ಗಣೇಶ, ಅವಳು ಸ್ವಲ್ಪ ಹೇಳು, ನಮ್ಮ ಮನೇಲಿ ಎಷ್ಟೆಷ್ಟೋ ಹೊತ್ತಿಗೆ ಹೇಳುವುದಲ್ಲ, ನಾವೆಲ್ಲ 6 ಗಂಟೆಗೆ ಎದ್ದಾಗಿರ್ತದೆ.
ಅವ್ರಿಗೆ ಹೇಳ್ರಿ, ನನಗೆ ಆಫೀಸ್ ಕೆಲಸ ಮುಗಿಯೋದು ರಾತ್ರಿ 1 ಗಂಟೆ ಆಗತ್ತೆ, ಬೆಳಗ್ಗೆ 6 ಗಂಟೆಗೆಲ್ಲ ಎದ್ದೇಳಕ್ಕಾಗಲ್ಲ ಅಂತ.
ಅವಳಿಗೆ ಹೇಳ, ಎಷ್ಟೆಷ್ಟೋ ಹೊತ್ತಿಗೆ ಎದ್ರೆ ಕಾಫಿ ಮಾಡಿಕೊಡದೆ ನನ್ನ ಕೆಲಸ ಅಲ್ಲ ಅಂತ.
ಅವ್ರಿಗೆ ಹೇಳ್ರಿ, ಕಾಫಿ ಮಾಡ್ಕೊಳಕ್ ನಂಗೂ ಬರತ್ತೆ ಅಂತ.
ಅವಳಿಗೆ ಹೇಳ, ಶಾಂತಮ್ಮನ ಸೊಸೆ ಇಡೀ ಮನೆ ಕೆಲಸ ಮಾಡ್ತಾಳಂತೆ, ಅತ್ತೆ ಒಂದು ಕಡ್ಡಿ ಕೂಡ ಎತ್ತಿಡ್ಲಿಕ್ಕೆ ಬಿಡೋದಿಲ್ಲಂತೆ, ಗೊತ್ತಾ?
ಅವ್ರಿಗೆ ಹೇಳ್ರಿ, ಶಾಂತಮ್ಮನ್ ಸೊಸೆಗೆ ಆಫೀಸ್ ಕೆಲಸ ಅಂತ ಬೇರೆ ಏನಿಲ್ಲ, ನಾನು ಎರಡನ್ನೂ ಮ್ಯಾನೇಜ್ ಮಾಡ್ತಾ ಇದ್ದೀನಿ ಅಂತ.
ಅವಳಿಗೆ ಹೇಳ, ಒಳ್ಳೆ ಸೊಸೆ ಸಿಗ್ಲಿಕ್ಕೂ ಪುಣ್ಯ ಮಾಡಿರ್ಬೇಕು. ನಮ್ಮನೆ ಸೊಸೆ ಇದ್ದಾಳೆ, ಇಡೀ ದಿನ ಜಗಳವೇ.
ಅವ್ರಿಗೆ ಹೇಳ್ರಿ, ಒಳ್ಳೆ ಅತ್ತೆ ಸಿಗಕ್ಕೂ ಪುಣ್ಯ ಮಾಡಿರ್ಬೇಕು ಅಂತ. ಜಗಳ ಸ್ಟಾರ್ಟ್ ಮಾಡೋದು ಮಾಡಿ ನನ್ನ ಅಂತಾರೆ ಇವಾಗ.
ಅಪ್ಪ, ನಾನು ಜಯಲಕ್ಷ್ಮಿ ಬಟ್ಟೆ ಅಂಗಡಿ ಹೋಗ್ತಾ ಇದ್ದೇನೆ, ಅಲ್ಲಿ ಆಫರ್ಸ್ ಎಲ್ಲ ನಡೀತಾ ಉಂಟಂತೆ, ಬರ್ತೀರಾ?
ನಾವು ರೆಡಿ, ಹೋಗುವ.
ರೆಡಿಯಾ? ಇಷ್ಟೊತ್ತು ಜಗಳ ಆಡ್ತಾ ಇದ್ರಿ ಅತ್ತೆ ಸೊಸೆ.
ಜಗಳನಾ? ಯಾರು? ನಾವಾ? ಹೌದನ ವಿದ್ಯಾ?
ಇಲ್ಲಪ್ಪ, ನಾವೇನ್ ಜಗಳ ಆಡ್ತಿಲ್ಲ. ಯಾಕ್ರಿ ಕನ್ಸ್ ಕಾಣ್ತಾ ಇದೀರಾ? ಲೇಟ್ ಆಯ್ತು, ಬನ್ನಿ ಹೋಗೋಣ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.